ಒಂದು ವಿಶಾಲವಾದ ರಾಜಸಿಕ ಗುಹೆ. ಅದರ ಸುತ್ತಲೂ ದಟ್ಟವಾದ ಕಾಡು ಹರಡಿಕೊಂಡಿತ್ತು. ಆ ಗುಹೆಯೊಳಗೆ ಸಿಂಹಾಸನದ ಮೇಲೆ ಶೇರ ಸಿಂಹರಾಜ ಕುಳಿತಿದ್ದ. ಅವನ ಪಕ್ಕದಲ್ಲಿ ಅವನ ಅತ್ಯಂತ ನಂಬಿಕೆಯ ಸಲಹೆಗಾರ್ತಿ ಕಪ್ಪು ಹಕ್ಕಿ ಬ್ಲ್ಯಾಕ್ ಬರ್ಡ್ ಕೂಡ ಇದ್ದಳು. ಕಾಡಿನ ಅನೇಕ ಪ್ರಾಣಿಗಳು ಅರಮನೆಯೊಳಗೆ ನಿಂತಿದ್ದರು, ಎಲ್ಲರ ಮುಖದಲ್ಲೂ ಭಯ ಸ್ಪಷ್ಟವಾಗಿ ಕಾಣುತ್ತಿತ್ತು. ಅಷ್ಟರಲ್ಲಿ ರಾನು ಚಿಕ್ಕ ಹಕ್ಕಿ ಮತ್ತು ಮೀನು ಮಾವಸಿ ಮುಂದೆ ಬಂದು ಧೈರ್ಯವಾಗಿ ಹೇಳಿದರು, ಮಹಾರಾಜ, ಕಾಡಿನ ಎಲ್ಲಾ ಪ್ರಾಣಿಗಳು ನಿಮ್ಮ ಆಡಳಿತದಿಂದ ಸಂತೋಷದಲ್ಲಿಲ್ಲ. ನೀವು ಅವರ ಕಷ್ಟಗಳನ್ನು ಕೇಳುವುದೇ ಇಲ್ಲ. ಒಬ್ಬ ರಾಜನು ತನ್ನ ಪ್ರಜೆಯ ಕಾಳಜಿ ವಹಿಸಬೇಕು. ಇದನ್ನು ಕೇಳಿ ಶೇರ ಗರ್ಜಿಸಿದ, ನೀವು ಏನು ಬಕಬಕಿಸುತ್ತಿದ್ದೀರಿ? ನಾನು ಈ ಕಾಡಿನ ರಾಜ. ನನ್ನ ಇಚ್ಛೆಯಿಲ್ಲದೆ ಇಲ್ಲಿ ಯಾವ ನಿರ್ಧಾರವೂ ಆಗುವುದಿಲ್ಲ. ರಾನು ಮತ್ತು ಮೀನು ಒಬ್ಬರನ್ನೊಬ್ಬರು ನೋಡಿಕೊಂಡರು. ಮೀನು ಮಾವಸಿ ಇನ್ನೇನು ಮಾತನಾಡಲು ಮುಂದಾದಾಗಲೇ ಬ್ಲ್ಯಾಕ್ ಬರ್ಡ್ ಮಧ್ಯೆ ನುಗ್ಗಿ ಹೇಳಿದಳು, ಮಹಾರಾಜ, ಈ ಚಿಕ್ಕ ಹಕ್ಕಿಗಳು ನಿಮ್ಮನ್ನು ತಪ್ಪು ದಾರಿಗೆಳೆಯಲು ಪ್ರಯತ್ನಿಸುತ್ತಿವೆ. ಕಾಡಿನಲ್ಲಿ ಎಲ್ಲವೂ ಚೆನ್ನಾಗಿಯೇ ನಡೆಯುತ್ತಿದೆ. ಇವರ ಮಾತುಗಳಿಗೆ ಗಮನ ಕೊಡುವ ಅವಶ್ಯಕತೆ ಇಲ್ಲ. ಶೇರನ ಕಣ್ಣಲ್ಲಿ ಅಹಂಕಾರ ಹೊಳೆಯಿತು. ಹೌದು, ಬ್ಲ್ಯಾಕ್ ಬರ್ಡ್ ಸರಿ ಹೇಳುತ್ತಿದ್ದಾಳೆ. ಈ ಕಾಡಿನಲ್ಲಿ ಎಲ್ಲವೂ ನನ್ನ ಇಚ್ಛೆಯಂತೆ ನಡೆಯಬೇಕು. ಅಷ್ಟೇ ಹೇಳಿ ಶೇರನು ಕೋಪದಿಂದ ತನ್ನ ಪಂಜೆಯನ್ನು ನೆಲಕ್ಕೆ ಬಡಿದ. ಭಯದಿಂದ ಕೆಲವು ಹಕ್ಕಿಗಳು ಹಾರಿಹೋಗಿದವು, ಇತರ ಪ್ರಾಣಿಗಳು ಹಿಂದೆ ಸರಿದವು. ರಾನು ಮತ್ತು ಮೀನು ಅವರಿಗೆ ಈಗ ಶೇರನನ್ನು ಸಮಜಾಯಿಷಿ ಮಾಡುವುದು ವ್ಯರ್ಥ ಎಂದು ಅರಿವಾಯಿತು. ಅವರು ಮೌನವಾಗಿ ಅರಮನೆಯಿಂದ ಹೊರಟು ಹೋದರು. ಕೆಲವು ದಿನಗಳ ನಂತರ ಕಾಡಿನ ಪರಿಸ್ಥಿತಿ ಸಂಪೂರ್ಣವಾಗಿ ಬದಲಾಗಿತು. ಹಸಿರು ಮರಗಳ ಬದಲು ಒಣ ಕೊಂಬೆಗಳು ಕಾಣುತ್ತಿದ್ದವು. ಕೆರೆಗಳು ಬಹುತೇಕ ಒಣಗಿ ಹೋಗಿದ್ದವು. ಅನೇಕ ಪ್ರಾಣಿಗಳು ಹಸಿವು ಮತ್ತು ದಾಹದಿಂದ ದುರ್ಬಲವಾಗಿ ಕಾಣುತ್ತಿದ್ದರು. ದೂರದಲ್ಲಿ ಒಂದು ಜಿಂಕೆ ಪ್ರಜ್ಞಾಹೀನವಾಗಿ ನೆಲಕ್ಕುರುಳಿತ್ತು. ಹಕ್ಕಿಗಳು ಅಶಾಂತವಾಗಿ ಹಾರಾಡುತ್ತಿದ್ದರು. ಒಂದು ಒಣ ಕೊಂಬೆಯ ಮೇಲೆ ರಾನು ಹಕ್ಕಿ ಮತ್ತು ಮೀನು ಮಾವಸಿ ಕುಳಿತಿದ್ದರು. ಅವರ ಮುಖದಲ್ಲಿ ಚಿಂತೆ ತುಂಬಿತ್ತು. ರಾನು ಹೇಳಿದಳು, ಈ ಮರ ತುಂಬಾ ಭಯಾನಕವಾಗಿದೆ. ಬೇಗ ಏನಾದರೂ ಮಾಡದಿದ್ದರೆ ಕಾಡಿನ ಪ್ರಾಣಿಗಳು ಸಾಯುತ್ತವೆ. ಮೀನು ಉತ್ತರಿಸಿದಳು, ಹೌದು, ಈಗ ನಾವು ಏನಾದರೂ ಮಾಡಲೇಬೇಕು. ರಾಜನು ತನ್ನ ಪ್ರಜೆಯ ಕಾಳಜಿ ವಹಿಸದಿದ್ದರೆ ನಾವು ಸ್ವತಃ ಪರಿಹಾರ ಕಂಡುಕೊಳ್ಳಬೇಕು. ಎಲ್ಲಾ ಪ್ರಾಣಿಗಳ ಜೊತೆ ಸೇರಿ ಪರಿಹಾರ ಹುಡುಕಬೇಕು. ಇದನ್ನು ಹೇಳಿ ಇಬ್ಬರೂ ಹಾರಿಹೋದರು.
ಸ್ವಲ್ಪ ಸಮಯದ ನಂತರ ಕಾಡಿನ ಒಂದು ಗುಪ್ತ ಸ್ಥಳದಲ್ಲಿ ದೊಡ್ಡ ದೊಡ್ಡ ಮರಗಳ ನಡುವೆ ಮತ್ತು ದೊಡ್ಡ ಕಲ್ಲುಗಳ ಸುತ್ತ ಆನೆ ದಾದ, ಕರಡಿ, ಪಾರಿವಾಳ, ಗರುಡ ಮತ್ತು ಚೀತಾ ಸೇರಿದ್ದರು. ಎಲ್ಲರ ಕಣ್ಣಲ್ಲೂ ಚಿಂತೆ ಸ್ಪಷ್ಟವಾಗಿತ್ತು. ರಾನು ಮತ್ತು ಮೀನು ಒಂದು ಕೊಂಬೆಯ ಮೇಲೆ ಕುಳಿತರು. ನಾವು ಎಲ್ಲರೂ ಈ ಕಾಡಿನಲ್ಲಿ ವಾಸಿಸುತ್ತಿದ್ದೇವೆ. ಆದರೆ ನೀರಿಲ್ಲದೆ ಬದುಕಲು ಸಾಧ್ಯವಿಲ್ಲ. ನಾವು ಏನಾದರೂ ಮಾಡಬೇಕು. ಚೀತಾ ಹೇಳಿದ, ಮೈನಸ್ ರಾಜನಿಗೆ ನಮ್ಮ ಬಗ್ಗೆ ಯಾವ ಚಿಂತೆ ಕೂಡ ಇಲ್ಲ. ನಾನು ವೇಗವಾಗಿ ಓಡಬಹುದು. ದೂರ ದೂರಿಗೆ ಹೋಗಿ ಎಲ್ಲಾದರೂ ನೀರಿನ ಮೂಲ ಉಳಿದಿದೆಯೇ ಎಂದು ಹುಡುಕುತ್ತೇನೆ. ಎಲ್ಲರ ಕಣ್ಣಲ್ಲೂ ಆಶೆಯ ಕಿರಣ ಮೂಡಿತು. ಆದರೆ ಅದೇ ಸಮಯದಲ್ಲಿ ಒಂದು ಮರದ ಹಿಂದೆ ಎರಡು ಹೊಳೆಯುವ ಕಣ್ಣುಗಳು ಇದನ್ನೆಲ್ಲ ನೋಡುತ್ತಿದ್ದವು. ಅದು ಬ್ಲ್ಯಾಕ್ ಬರ್ಡ್. ಅವಳು ಎಲ್ಲವನ್ನೂ ಗುಪ್ತವಾಗಿ ಕೇಳುತ್ತಿದ್ದಳು. ಇತ್ತ ಶೇರನ ಅರಮನೆ ಸಂಪೂರ್ಣವಾಗಿ ನಿರ್ಜನವಾಗಿತ್ತು. ಒಣ ಎಲೆಗಳು ಎಲ್ಲೆಂದರಲ್ಲಿ ಬಿದ್ದಿದ್ದವು. ಶೇರನು ಸಿಂಹಾಸನದ ಮೇಲೆ ದುರ್ಬಲನಾಗಿ ಕುಳಿತಿದ್ದ. ಅಷ್ಟರಲ್ಲಿ ಬ್ಲ್ಯಾಕ್ ಬರ್ಡ್ ಓಡಿ ಬಂದು ಹೇಳಿದಳು, ಮೈನಸ್ ಮಹಾರಾಜ, ನಿಮ್ಮ ವಿರುದ್ಧ ಬಂಡಾಯ ನಡೆಯುತ್ತಿದೆ. ಏನು ಎಂದು ಶೇರ ಗರ್ಜಿಸಿದ. ರಾನು ಮತ್ತು ಮೀನು ಎಲ್ಲ ಪ್ರಾಣಿಗಳನ್ನು ಸೇರಿಸಿ ನಿಮ್ಮ ವಿರುದ್ಧ ಸಭೆ ಮಾಡುತ್ತಿದ್ದಾರೆ. ಅವರಿಗೆ ಹೇಗೆ ಧೈರ್ಯ ಬಂದಿದೆ? ಶೇರ ಕೋಪದಿಂದ ಹೇಳಿದ, ಅವರನ್ನು ಕೂಡಲೇ ಕರೆತನ್ನಿ. ಸ್ವಲ್ಪ ಸಮಯದ ನಂತರ ರಾನು ಮತ್ತು ಮೀನು ಶೇರನ ಮುಂದೆ ನಿಂತಿದ್ದರು. ನನ್ನ ಅನುಮತಿಯಿಲ್ಲದೆ ಸಭೆ ಏಕೆ ಮಾಡಿದ್ದೀರಿ ಎಂದು ಶೇರ ಕೇಳಿದ. ಮಹಾರಾಜ, ಕಾಡಿನ ಹಿತಕ್ಕಾಗಿ. ಬರ ಬಿದ್ದಿದೆ, ನೀರು ಇಲ್ಲ, ಪ್ರಾಣಿಗಳು ನರಳುತ್ತಿವೆ ಎಂದು ರಾನು ಉತ್ತರಿಸಿದಳು. ಶೇರ ಕೋಪದಿಂದ ಹೇಳಿದರು, ಈ ಕಾಡಿನ ರಾಜ ನಾನು. ನನ್ನ ಅನುಮತಿಯಿಲ್ಲದೆ ನಿಮಗೆ ಏನೂ ಮಾಡುವ ಹಕ್ಕಿಲ್ಲ. ನೀವು ಮತ್ತು ನಿಮ್ಮ ಜೊತೆಗಿರುವವರು ಕಾಡನ್ನು ತೊರೆದು ಹೋಗಿ. ದುಃಖಿತ ಮನಸ್ಸಿನಿಂದ ರಾನು ಮತ್ತು ಮೀನು ಹೊರಟು ಹೋದರು. ನಂತರ ಎಲ್ಲ ಪ್ರಾಣಿಗಳು ಕಾಡಿನ ಒಂದು ಮೂಲೆ ಸೇರಿದರು. ಪಾರಿವಾಳ ಹೇಳಿದ, ಏನ ಬಹಳ ವರ್ಷಗಳ ಹಿಂದೆ ಒಂದು ಹಳೆಯ ಭಾಗದಲ್ಲಿ ಎಂದಿಗೂ ಒಣಗದ ಜಲಪಾತವಿತ್ತು. ನಾವು ಅಲ್ಲಿ ಹೋಗಬೇಕು. ಎಲ್ಲರೂ ಒಪ್ಪಿಕೊಂಡರು. ಪ್ರಯಾಣ ಕಷ್ಟಕರವಾಗಿತ್ತು. ಬಿಸಿಲು, ಒಣ ಮರಗಳು, ದಾಹ ಎಲ್ಲವನ್ನೂ ಎದುರಿಸುತ್ತಾ ಮುಂದೆ ಸಾಗಿದರು. ಮಧ್ಯದಲ್ಲಿ ಎರಡು ತೋಳಗಳು ಬಂದರು ಒಗ್ಗಟ್ಟಿನಿಂದ ಅವುಗಳನ್ನು ಓಡಿಸಿದರು. ಬಹಳ ಸಮಯದ ನಂತರ ನೀರಿನ ಶಬ್ದ ಕೇಳಿಸಿತು. ಇದು ಜಲಪಾತ ಎಂದು ರಾನು ಸಂತೋಷದಿಂದ ಚಿಲಿಪಿಲಿಗಿಟ್ಟಳು. ಎಲ್ಲರೂ ನೀರು ಕುಡಿದು ಸಂತೋಷಪಟ್ಟರು. ಅಲ್ಲೇ ನೆಲೆಸಲು ತೀರ್ಮಾನಿಸಿದರು. ನಾವು ಒಗ್ಗಟ್ಟಾದ್ದರಿಂದಲೇ ಪರಿಹಾರ ಸಿಕ್ಕಿತು ಎಂದು ಮೀನು ಹೇಳಿದರು.
ಇತ್ತ ಶೇರನ ಕಾಡು ಸಂಪೂರ್ಣವಾಗಿ ಖಾಲಿಯಾಗಿತ್ತು. ಶೇರನು ದುರ್ಬಲನಾಗಿ ಅಲೆದಾಡುತ್ತಿದ್ದ. ಆಗ ಅವನಿಗೆ ನೀರಿನ ಶಬ್ದ ಕೇಳಿಸಿತು. ಜಲಪಾತದ ಬಳಿ ಎಲ್ಲಾ ಪ್ರಾಣಿಗಳು ಸಂತೋಷವಾಗಿ ಇದ್ದರು. ಶೇರನು ಪಶ್ಚಾತ್ತಾಪದಿಂದ ಹೇಳಿದರು, ನನ್ನನ್ನು ಕ್ಷಮಿಸಿ. ಒಬ್ಬ ರಾಜನ ಶಕ್ತಿ ಅವನ ಪ್ರಜೆಯಲ್ಲಿದೆ ಎಂಬುದನ್ನು ನಾನು ಈಗ ಅರಿತುಕೊಂಡೆ. ಪ್ರಾಣಿಗಳು ಅವನಿಗೆ ಒಂದು ಅವಕಾಶ ನೀಡಿದರು. ಶೇರನು ಬ್ಲ್ಯಾಕ್ ಬರ್ಡ್ನು ನೋಡಿ ಗರ್ಜಿಸಿದ. ಅವಳು ಭಯದಿಂದ ಹಾರಿಹೋಗಿ ಮತ್ತೆ ಎಂದಿಗೂ ಮರಳಿ ಬಂದಿಲ್ಲ. ಕೆಲವು ದಿನಗಳಲ್ಲಿ ಮಳೆ ಬಂತು. ಕಾಡು ಮತ್ತೆ ಹಸಿರಾಯಿತು. ಎಲ್ಲೆಡೆ ಸಂತೋಷ ಹರಡಿತು. ಕಥೆಯ ನೀತಿ: ಒಗ್ಗಟ್ಟಿನಲ್ಲಿ ಶಕ್ತಿ ಇದೆ. ಒಳ್ಳೆಯ ರಾಜನು ತನ್ನ ಪ್ರಜೆಯ ಗೌರವ ಮತ್ತು ಕಲ್ಯಾಣವನ್ನು ಕಾಪಾಡಬೇಕು. ಅಹಂಕಾರದಿಂದ ನಾಶ, ಪ್ರೀತಿ ಮತ್ತು ಸಹಕಾರದಿಂದ ಸಮೃದ್ಧಿ ಸಿಗುತ್ತದೆ.